ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮನೆ ಮಗಳು Sowmya, Sowmya my lifestyle ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗೆ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಹೆಲ್ತಿಯಾಗಿರೋ ಇದ್ಕಿನ ಬೇಳೆ ಪಾಯಸ ಕೂಡ ನಾನು ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಅಂದರೆ ತುಂಬಾ ಹೆಲ್ತಿಯಾಗಿರುತ್ತೆ, ಟೇಸ್ಟಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ನೆಗಡಿ, ಕೆಮ್ಮು, ಶೀತ ಏನೇ ಇರಲಿ ಈ ನುಗ್ಗೆಕಾಯಿ ಕರಿನ ಒಂದ್ಸಲಿ ಮಾಡ್ಕೊತೀನಿ, ಅದು ಫುಲ್ ಒಂದೇ ಸಲಿಗೆ ಕ್ಯೂರ್ ಆಗುತ್ತೆ, ಓಕೆನಾ? ಇನ್ನು ಬೆಳಗ್ಗೆ ನಾನು ಎದ್ದಿದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡ್ದು ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಂಡು, ಹಾಗೆ ವಿಟಮಿನ್ ಇ ಟ್ಯಾಬ್ಲೆಟ್ ಕೂಡ ತೊಗೋತೀನಿ. ಇ ಮತ್ತು ಸಿ ಟ್ಯಾಬ್ಲೆಟ್ನ ಎರಡೂ ಕೂಡ ತೊಗೋತೀನಿ. ಯಾಕೆ ಅಂತಂದರೆ ಜಾಸ್ತಿ ನಾನು ಬಿಸಿಲಿಗೆ ಹೋಗಲ್ಲ, ಹಾಗಾಗಿ ಈ ಥರ ಸಮಸ್ಯೆ ಆಗಿದೆ. ಬಿಸಿಲಿಗೆ ಹೋದ್ರೂ ತಪ್ಪು, ಹೋಗಲಿಲ್ಲ ಅಂದ್ರೂ ತಪ್ಪಾಗುತ್ತೆ. ಜೀವನ ಯಾವ ಥರ ಆಗ್ಬಿಡ್ತಲ್ಲ ಹೋಗ್ತಾ ಹೋಗ್ತಾ. ನನಗೂ ಕೂಡ ವಾಯ್ಸು ನೆಗಡಿ, ಕೆಮ್ಮು, ಶೀತ ಆಗಿದೆ. ಅದಕ್ಕೆ ವಾಯ್ಸ್ ಒಂಥರ ಡಿಫ್ರೆಂಟಾಗಿ ಬರ್ತಾ ಇದೆ ಫ್ರೆಂಡ್ಸ್. ಯಾರು ಕನ್ಫ್ಯೂಸ್ ಆಗಬೇಡಿ, ಸೌಮ್ಯನೇ ವಾಯ್ಸ್ ಓವರ್ ಕೊಡ್ತಾ ಇರೋದು, ಓಕೆನಾ? ಇನ್ನು ಈ ಥರ ಹೊಸ್ಲೆಲ್ಲ ಕ್ಲೀನಾಗೆಲ್ಲ ಒರೆಸ್ಕೊಂಡು, ಆವಾಗಲೇ ಓನರ್ ಆಂಟಿ ಅವ್ರ ಮನೆ ಕೆಲ್ಸಕ್ಕೆ ಬರ್ತಾರಲ್ಲ, ಅವ್ರು ಕೂಡ ಎಲ್ಲ ಈಚೆ ಎಲ್ಲ ತೊಳೆದಿದ್ರು. ನಾನು ಕೂಡ ಎದ್ದೇಳೋದು ಸ್ವಲ್ಪ ಲೇಟ್ ಆಯಿತು. ತಿಂಡಿ ಕೂಡ ಮಾಡೋದು ನಾನು ತೋರ್ಸೋಕ್ಕಾಗಲಿಲ್ಲ. ಸುಮ್ಮನೆ ಹಾಗೆ ಬೇಗ ಎದ್ದಿದ್ದೆ ಲೇಟ್ ಆಗೋಯಿತು, 6:30 ಆಗೋಯಿತು. ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಮಕ್ಕಳು ಸ್ಕೂಲಿಗೆ ಬೇರೆ ಹೋಗಬೇಕಾಗಿತ್ತು, ಮತ್ತು ಇನ್ನು ನಾನು ಹಾಸ್ಪಿಟಲ್ಗೆ ಕೂಡ ಹೋಗಬೇಕಾಗಿತ್ತಲ್ಲ. ಸೊ ಹಾಗಾಗಿ ಬೇಗ ಬೇಗನೆ ಒಂದು ಸಿಂಪಲ್ಲಾಗಿ ಅಕ್ಕಿ ರೊಟ್ಟಿ ಹಾಕ್ಕೊಂಡು ಕೆಂಪು ಚಟ್ನಿ ಹಡಿಸ್ಕೊಂಬಿಟ್ಟೆ ಅಷ್ಟೇ. ಅದನ್ನು ನಾನು ತೋರ್ಸೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್, ಸಾರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಅಕ್ಕಿ ರೊಟ್ಟಿ ಕೆಂಪು ಚಟ್ನಿನ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಪ್ರತಿದಿನ ನನ್ನ ವೀಡಿಯೋ ಬರುತ್ತೆ, ಹೀಗೆ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಈ ಥರ ಸಿಂಪಲ್ಲಾಗಿ ರಂಗೋಲಿ ಹಾಕೋತಾ ಇದ್ದೆ. ಯಾಕೆ ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಹೋದ ವ್ಲಾಗಲ್ಲೇ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು. ಅವರು ಕೂಡ ನಿಮ್ಮ ವೀಡಿಯೋ ನಿಮ್ಮ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತೀರಾ, ಸೊ ನಿಧಾನಕ್ಕೆ ತೋರಿಸಿ ಅಂತ ಹೇಳಿದರು. ಸೊ ಹಾಗಾಗಿ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಫುಲ್ ವೀಡಿಯೋನ ನೋಡಿ ಫ್ರೆಂಡ್ಸ್, ಓಕೆನಾ? ಇನ್ನು ಈ ಥರ ಸಿಂಪಲ್ಲಾಗಿ ರಂಗೋಲಿ ಎಲ್ಲ ಹಾಕ್ಕೊಂಡೆ. ಹೇಳದ್ನಲ್ಲ ಕಣ್ಣು ಬೇರೆ ಪ್ರಾಬ್ಲಮ್ ಆಗಿದೆ ಅಂತ, ಅದು ನಾನು 7th ಸ್ಟ್ಯಾಂಡರ್ಡಿಂದನೂ ಕೂಡ ಸ್ಪೆಕ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ವಾರ, ಒಂದು 15 ದಿನದಿಂದ ನಾನು ಸ್ಪೆಕ್ಸ್ ಯೂಸ್ ಮಾಡ್ತಾ ಇಲ್ಲ. ನಾನೇ ಕೋಪ ಬಂದು ಹೊಡೆದಾಕ್ತೆ ಅಂತ ಹೇಳದ್ನಲ್ಲ, ಇರುತ್ತಲ್ಲ ಮನೇಲಿ ಏನಾದ್ರು ಒಂದು ಸಮಸ್ಯೆ, ಕೈಯಲ್ಲಿ ಅದೇ ಇತ್ತು, ತೆಗೆದು ಬಿಸಾಕ್ಬಿಟ್ಟೆ. ಇವಾಗ ನಾನೇ ಕಷ್ಟಪಡ್ತಾ ಇದ್ದೀನಿ, ನಾನೇ ನೋವು ತಿಂತಾ ಇದ್ದೀನಿ. ಈ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಓಕೆನಾ? ಇನ್ನು ಈ ಥರ ಹೂವು ನೋಡಿ, ಆವಾಗಲೇ ಎಷ್ಟು ದಿನ ಆಯಿತು, 15 ದಿನದ ಮೇಲಾಯಿತು, ಇನ್ನೂ ಎಷ್ಟು ಫ್ರೆಶ್ ಆಗಿದೆ ಅಲ್ವಾ? ಈ ಥರ ಡಬಲ್ ಕವರೋ ತ್ರಿಬಲ್ ಕವರೋ ಹಾಕಿ ಇಟ್ಕೊಂಡ್ಬಿಟ್ರೆ ತುಂಬ ಅಂದರೆ ತುಂಬ ಫ್ರೆಶ್ ಆಗಿರುತ್ತೆ. ಇನ್ನು ನಾನು ತಿಂಡಿ ಎಲ್ಲ ತಿನ್ಕೊಂಡು ಈ ಥರ ರೆಡಿ ಆದೆ. ಇನ್ನು ಸ್ಕೂಲಲ್ಲಿ ಬೇರೆ ಫಂಕ್ಷನ್ ಇತ್ತು, ಸೊ ಅದಕ್ಕೂ ಕೂಡ ಅಟೆಂಡ್ ಮಾಡಿಕೊಂಡು ಒಂದೇ ಸಲ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟೆ ನಾನು.
ಏ, ಹಾಲು ಬಿಸಿ.
ಚಲೋ ಇಲ್ಲ.
ತಗೊಂಬ, ಲೋಟ ತಗೊಂಬ. ಬಾಚಿರೋ.
ತುಪ್ಪ ಬರ್ತೈತ.
ಮಹಾಗಣಪತಿಂ ಮಹಾಗಣಪತಿಂ ಮನಸಾ ಸ್ಮರಾಮಿ. ಮಹಾಗಣಪತಿಂ ಮನಸಾ
ಭಾಳ ಅಷ್ಟು ಎಲ್ಲ ಬಂದು
ದೇವಾದಿವಂದಿತ
ಎಲ್ಲಿ ಅಂತ.
ಹೇಳಮ್ಮ. ಮೂರ ನಾಲ್ಕ.
ಇನ್ನು ಪ್ರೋಗ್ರಾಮ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನನಗಂತೂ ಈ ಎರಡು ಸಾಂಗ್ ತುಂಬ ಇಷ್ಟ ಆಯಿತು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ದಯವಿಟ್ಟು ವಿಡಿಯೋನ ನೋಡಿ, ಓಕೆನಾ? ಎಷ್ಟು ಚೆನ್ನಾಗಿ ಮುದ್ದಾಗಿ ಆಡ್ತಾಯಿದ್ರಲ್ವ ಆ ಮಕ್ಕಳು. ಇನ್ನು ಹಾಸ್ಪಿಟಲ್ಗೂ ಕೂಡ ಹೋಗ್ಬಿಟ್ಟು ಬಂದೆ. ಡ್ರಾಪ್ಸ್ ಕೊಟ್ಟರು, ಟ್ಯಾಬ್ಲೆಟ್ ಕೊಟ್ಟರು. ಅದೇ ನಾನು ಮೊದಲಿಂದ ಹೇಳೋ ಥರನೇ ಲೆಫ್ಟ್ ಸೈಡು ನನಗೆ ವೀಕ್ ಇದೆ, ಅದಕ್ಕೋಸ್ಕರನೇ ನಾನು ಸ್ಪೆಕ್ಸ್ ಯೂಸ್ ಮಾಡ್ತಾ ಇದ್ದಿದ್ದು. ಏನದು ಈ ವಯಸ್ಸಲ್ಲೇ ಈ ಥರ ಎಲ್ಲ ಆಯ್ತಲ್ಲ ಅಂತ ಅದೊಂದು ಬೇಜಾರು ಅಷ್ಟೇ. ಹೋಗಿದ್ದಕ್ಕೆ ಆವಾಗಲೇ 5,500 ರೂಪಾಯಿ ಬಿಲ್ ಬೇರೆ ಹಾಕಿದ್ರು. ಏನು ಮಾಡೋಕ್ಕಾಗಲ್ಲ, ಸ್ಪೆಕ್ಸ್ ತೊಗೋಬೇಕು, ಅದೆಲ್ಲ ಟ್ರೀಟ್ಮೆಂಟ್ ತೊಗೋಬೇಕು, ಮತ್ತು ಎಕ್ಸಸೈಸ್ ಎಲ್ಲ ಹೇಳಿಕೊಟ್ರು, ಅದನ್ನೆಲ್ಲ ಕಂಪಲ್ಸರಿ ಮಾಡಬೇಕಂತೆ. ಸೊ ಮಾಡ್ತೀನಿ ನಾನು. ಇನ್ನೇನು ನೋವು ಕಡಿಮೆ ಆಗಬೇಕು ಅಂದರೆ ಮಾಡಲೇಬೇಕಲ್ವ. ಸೆವೆಂತಿಂದನೂ ಇದೇ ಥರನೇ ಆಯಿತು ನನಗೆ ಕತೆ. ಏನು ಹೇಳೋದು, ಒಂದು ಸರಿ ಇಲ್ಲ ಅಂತಂದರೂ ಮನುಷ್ಯನ ದೇಹದಲ್ಲಿ ಒಂದು ಪಾರ್ಟ್ಸ್ ಸರಿ ಇಲ್ಲ ಅಂತಂದ್ರೂ ಅಬ್ಬಾ ಸಾಕಪ್ಪ. ಅದರಲ್ಲೂ ಈ ತಲೆನೋವಂತೂ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಬಿಡುತ್ತೆ. ಅದು ಒನ್ ಸೈಡ್ ತಲೆನೋವು ನನಗೆ ಯಾವಾಗಲೂ ಅಷ್ಟೇ, ಒನ್ ಸೈಡ್ ತಲೆನೋವು ಬರುತ್ತೆ, ಆಮೇಲೆ ಒನ್ ಸೈಡು ಸೊಂಟ ಹಿಡ್ಕೊಳಂಗಾಗ್ಬಿಡುತ್ತೆ, ಆಮೇಲೆ ಕತ್ತೆಲ್ಲ ಹಿಡ್ಕೊಳಂಗಾಗುತ್ತೆ. ಇದೆಲ್ಲ ಏಂತಕ್ಕಾಗುತ್ತೆ ಅಂತಂದರೆ ವಿಟಮಿನ್ ಸಿ ಕೊರತೆಯಿಂದ ಆಗುತ್ತೆ. ಸೊ ಅದಕ್ಕೆ ಬೆಳಗ್ಗೆ ಮಾರ್ನಿಂಗ್ ಬಿಸಿಲು ಬರುತ್ತಲ್ಲ, ಆವಾಗ ಒಂದು ಅರ್ಧ ಗಂಟೆ ಚೆನ್ನಾಗಿ ವಾಕ್ ಮಾಡಿ, ಓಕೆನಾ? ನಂತರ ನೀವು ಆಗಬೇಡಿ. ಇನ್ನು ಈ ಥರ ಹೋದ ವ್ಲಾಗಲ್ಲೇ ಹೇಳೋ ಥರನೇ ನನ್ನ ಸಬ್ಸ್ಕ್ರೈಬ್ ಒಬ್ಬರು ಕೇಳಿದ್ರು, ಬರೀ ಹೊಸ್ಲಿನ ರಂಗೋಲಿನೇ ತೋರಿಸ್ತಿರಲ್ಲ ಅಂತ ಹೇಳಿ. ಅದಕ್ಕೋಸ್ಕರನೇ ಒಂದು ಚಾರ್ಟ್ ಪ್ರಿಪೇರ್ ಮಾಡಿಕೊಂಡು ಸಿಂಪಲ್ಲಾಗೆ ಇವಾಗ ಹೊಸ್ದಾಗಿ ಕಲಿತಿದ್ದವ್ರಿಗಂತೂ ಇದು ಬೆಸ್ಟಾಗಿರುತ್ತೆ. ಸೊ ವಿಡಿಯೋನ ನೋಡಿ, ಓಕೆನಾ ಫ್ರೆಂಡ್ಸ್? ಈ ಥರ ಸಿಂಪಲ್ಲಾಗೆ 4 ಚಿಕ್ಕೆ ಅಷ್ಟೇ, ಅದರಿಂದನೇ ಇಷ್ಟು ಸಿಂಪಲ್ಲಾಗೆ ರಂಗೋಲಿನ ಹಾಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಶುಕ್ರವಾರ ಮಂಗಳವಾರ ಪ್ರತಿದಿನ ಹಾಕೊಳ್ಳೋಕ್ಕೆ ದಿನಕ್ಕೆ ಒಂದೊಂದು ವಿಡಿಯೋ ಕಂಪಲ್ಸರಿ ಬಂದೇ ಬರುತ್ತೆ. ನೋಡಿ, ನೀವು ಕೂಡ ಕಲ್ತ್ಕೊಳ್ಳಿ, ನಿಮ್ಮ ಜೊತೆ ನಾನು ಕೂಡ ಕಲಿತಾ ಇದ್ದೀನಿ ಅಂತಲೇ ಹೇಳ್ಬೋದು ಅಲ್ವಾ? ನೀವು ಒಬ್ಬರೇ ಕಲಿತಾ ಇಲ್ಲ, ಇಲ್ಲಿ ನಾನು ತುಂಬ ಅಂದರೆ ತುಂಬ ವಿಷಯನ ಕಲಿತಾ ಇದ್ದೀನಿ. ನನ್ನಲ್ಲೂ ಶಿಸ್ತು, ಯಾವ ಥರ ಮಾತಾಡಬೇಕು, ಹೇಗೆ ಏನು ಅನ್ನೋದು ಪ್ರತಿ ಒಂದು ವ್ಲಾಗಲ್ಲೂ ಕೂಡ ನಾನು ಕೂಡ ಕಲಿತಾ ಇದ್ದೀನಿ. ತುಂಬ ದಿನ ವಾಯ್ಸು ಡೈನಾಮಿಕ್ ಥರ ಬರ್ತಾಯಿತ್ತು, ಬಟ್ ಇವತ್ತು ಸಿಕ್ಕಾಪಟ್ಟೆ ಸೌಂಡ್ ಕಡಿಮೆ ಆಗಿಬಿಟ್ಟಿದೆ. ನಮ್ಮನೆಯವರು ಕೂಡ ಹಾಗೆ ಹೇಳಿದ್ರು, ಏನು ಲೌಡ್ ಸ್ಪೀಕರ್ ಕಡಿಮೆ ಕೊಟ್ಬಿಟ್ಟಿದೀಯಾ, ಏನು ಇಷ್ಟೊಂದು ವಾಯ್ಸ್ ಕಡಿಮೆ ಕೇಳಿಸ್ತಿದೆಯಲ್ಲ ಅಂತ. ಇಲ್ಲ, ಸ್ಪೀಕರ್ ಬಾಕ್ಸಲ್ಲೇ, ನನ್ನ ಸ್ಪೀಕರ್ ಬಾಕ್ಸಲ್ಲೇ ಕಡಿಮೆ ಕೊಟ್ಬಿಟ್ಟಿದ್ದೀನಿ, ಆಗ್ತಾಯಿಲ್ಲ, ಕೋಲ್ಡ್ ಆಗಿದೆ ಸಿಕ್ಕಾಪಟ್ಟೆ ಅಂತ ಹೇಳಿಬಿಟ್ಟು ಈ ಥರ ರಂಗೋಲಿ ಹಾಕ್ಕೊಂಡೆ. ಇನ್ನು ಮಧ್ಯಾಹ್ನದ ಅಡುಗೆಗೆ ಮಾಡ್ಕೋಬೇಕಲ್ಲ ಅಂತ ಹೇಳಿಬಿಟ್ಟು, ಹೇಗಿದ್ದರೂ ಎಲ್ಲರಿಗೂ ಅಷ್ಟೇ ಮಳೆ ಬಂತಲ್ಲ 2 ದಿನ, ಈ ಥರ ಸ್ಕೂಲಿಗೆ ಬಿಡೋ ಟೈಮಲ್ಲೇ ಇಲ್ಲ ಟ್ಯೂಷನಿಗೆ ಕರ್ಕೊಂಬರೋ ಟೈಮಲ್ಲೇ ಮಳೆ ಸ್ಟಾರ್ಟ್ ಆಯಿತು. ಹಾಗಾಗಿ ನೆಂದು ಈ ಥರ ಆಗಿದೆ, 4 ಜನಕ್ಕೂ ಇದೇ ಪ್ರಾಬ್ಲಮ್ ಆಗಿದೆ. ಇನ್ನು ಬಾಣಲಿಗೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಒಂದು ಏಲಕ್ಕಿ ಅಲ್ಲ ಸಾರಿ 2 ಏಲಕ್ಕಿ, 2 ಚಕ್ಕೆ ಹಾಕ್ಕೊಂಡು, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು, ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು, ಅರಿಶಿನ ಪುಡಿ ಹಾಕ್ಕೊಂಡು, ಸೋಂಪು ಹಾಕ್ಕೊಂಡು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು, ಎಲ್ಲ ಒಂದೇ ಸಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ನುಗ್ಗೆಕಾಯಿ ಕರಿ ಮಾಡ್ತಾ ಇದ್ದೆ ನಾನು, ಅದಾದರೆ ಸ್ವಲ್ಪ ಈಟ್ ಇರುತ್ತಲ್ವ, ಬ್ಯಾಲೆನ್ಸ್ ಆಗುತ್ತೆ ಅಂತ ಅಂದ್ಕೊಂಡು ಈ ಥರ ಎಲ್ಲ ಕೆಂಪಗಾದ್ಮೇಲೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಒಂದೇ ತೊಗೊಂಡಿರೋದು, ಏಕೆಂದರೆ ಟೊಮೊಟೊ ಶೀತ ಅಂತಾರಲ್ವ, ಹಾಗಾಗಿ ಒಂದೇ ಟೊಮೊಟೊ ಸಾಕು. ನಾನಿಲ್ಲೇನು ಹುಳಿ ಗಿಳಿ ನಾನೇನು ಬಿಟ್ಟಿಲ್ಲ. ಹಾಗೆ ಬ್ಯಾಚುಲರ್ಗಂತೂ ಇದು ಏಳು ಮಸ್ತ ರೆಸಿಪಿ ಆಗಿರುತ್ತೆ, ತುಂಬ ಟೇಸ್ಟಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಇನ್ನು ಸೈಡಲ್ಲಿ ಕೂಡ ಅನ್ನ ಕೂಡ ಇಟ್ಕೊಂಡಿದ್ದೆ, ಚಪಾತಿ ಕೂಡ ಕಲಿಸ್ಕೊಂಡಿದ್ದೆ. ಹೇಳಿದ್ದೀನಲ್ಲ, ಚಪಾತಿ ಆಗಲಿ ಮುದ್ದೆ ಆಗಲಿ ಕಂಪಲ್ಸರಿ ಪ್ರತಿದಿನ ನಮ್ಮನೇಲಂತೂ ಇದ್ದೇ ಇರುತ್ತೆ ಅಂತ. ಇನ್ನು ಈ ಥರ ನುಗ್ಗೆಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು, ಹಾಗೆ ಹಸಿ ಮಸಾಲ ಪುಡಿ ಬಳಸಿದ್ದೀನಿ ನಾನಿಲ್ಲಿ, ಅದನ್ನೊಂದು 3 ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ನಮಗೆ ಎಷ್ಟು ಕ್ವಾಂಟಿಟಿಗೆ ಬೇಕೋ ಅಷ್ಟು ಕ್ವಾಂಟಿಟಿಲಿ, ಕರಿ ಅನ್ನೋದ್ರಿಂದ ಸ್ವಲ್ಪ 1 ಗ್ಲಾಸ್ 1.5 ಗ್ಲಾಸ್ ನೀರು ಹಾಕ್ಕೊಳ್ಳಿ ಸಾಕಷ್ಟೇ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಆವಾಗಲೇ ಹಾಕ್ಕೊಳ್ಳೋದು ಮರ್ತೋಗ್ಬಿಟ್ಟಿದ್ದೆ, ಗಾಬರಿ ಗಾಬರಿಲಿ ಅರ್ಜೆಂಟಾಗಿ ಅಡುಗೆ ಮಾಡ್ತಾಯಿದ್ದೆ. ಇನ್ನು ಬೆಳಗ್ಗೆನೂ ತಿಂಡಿನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಇನ್ನು ಮಧ್ಯಾಹ್ನನೂ ಹಾಗೇ ಇದ್ದರೆ ಒಂದಿನ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಇನ್ನು ಇದ್ರ ಕಾಂಬಿನೇಷನ್ಗೆ ಇದ್ಕಿನ ಬೇಳೆ ಇದ್ಕಿಸ್ಬಿಟ್ಟಿಕ್ಕಿದ್ದೆ ನಾನು.
ಅದು ಕೂಡ ಇತ್ತು. ಅದರಲ್ಲಿ ಒಂದು ರೆಸಿಪಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಾಯಿಗೆ ಕೇಳಬೇಕಲ್ಲ, ಏನಾದರೂ ಒಂದು ರುಚಿಯಾಗಿರೋದು ಕೇಳ್ತಾನೆ ಇರುತ್ತಲ್ವ. ಸೊ ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದರೆ ಈ ಥರ ಇದ್ಕಿನ ಬೇಳೆ ಇದ್ದರೆ, ಇಲ್ಲಾಂದರೆ ಇವಾಗ ಎಲ್ಲ ಪ್ರಾವೆಲರ್ ಸ್ಟೋರಲ್ಲೂ ಸಿಕ್ಕೇ ಸಿಗುತ್ತೆ, ಆ್ಯಂಡ್ ತರಕಾರಿ ಅಂಗಡೀಲಿ ಕೂಡ ಸಿಕ್ಕೇ ಸಿಗುತ್ತಲ್ವ. ಹೋಗಿ ಒಂದು ಪ್ಯಾಕೆಟ್ ತೊಗೊಂಡು ಬಂದುಬಿಟ್ರೆ ಕ್ವಿಕ್ಕಾಗಿ ಒಂದು ಸ್ವೀಟ್ ರೆಡಿನೇ ಆಗಿಬಿಡುತ್ತೆ. ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಇದ್ಕಿನ ಬೇಳೆ ಹಾಕ್ಕೊಂಡು ನಾನಿಲ್ಲಿ ಬೆಲ್ಲ ಕಾಯ್ಸೋಕೆ ಇಟ್ಕೊಂಡ್ಬಿಟ್ಟಿದ್ದೆ, ಯಾಕೆಂದರೆ ಟೈಮ್ ಇರಲಿಲ್ಲ, ಅದು ಕರಗೋಷ್ಟು ಟೈಮ್ ಇರಲಿಲ್ಲ. ನಾನಿಲ್ಲಿ ಅಚ್ಚ ಬೆಲ್ಲ ಯೂಸ್ ಮಾಡಿರೋದು, ಅಮ್ಮ ಬಂದಾಗ ತೊಗೊಂಡು ಬಂದು ಕೊಟ್ಟಿದ್ರು ಮಂಡ್ಯದಿಂದ. ನೋಡಿ ಎಷ್ಟು ಧೂಳಿದೆ ಅಲ್ವಾ, ಎಷ್ಟು ಕಸ ಕಸ ಥರ ಇದೆ. ಅದಕ್ಕೆ ಎಷ್ಟೇ ಕೆಲಸ ಇದ್ರೂ ಇಲ್ಲ ನಿಮ್ಗೆ ಟೈಮ್ ಇಲ್ಲ ಅಂತಂದ್ರೂ ಈ ಥರ ಬಿಸಿ ಮಾಡ್ಕೊಂಡು ಸೋದಿಸ್ಕೊಂಡು ಹಾಕ್ಕೊಳ್ಳಿ. ಇನ್ನು ಅದ್ರ ಪಾಡಿಗೆ ಅದು ಕುದೀತಿತ್ತಲ್ಲ ಅಂದ್ಬಿಟ್ಟು ಒಂದು ಚಿಕ್ಕ ಜಾರ್ ಬಟ್ಲು ತೊಗೊಂಡು ಕೊಬ್ಬರಿ ನಾನು ಯಾವಾಗಲೂ ತುರಿದು ಇಟ್ಕೊಂಡ್ಬಿಟ್ಟಿರ್ತೀನಿ. ಕೊಬ್ಬರಿ ಹಾಕ್ಕೊಂಡೆ, 2 ಏಲಕ್ಕಿ ಹಾಕ್ಕೊಂಡು ಗಸಗಸೆ ಹಾಕ್ಕೊಂಡು ಅದನ್ನು ರುಬ್ಬಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಸೈಡಲ್ಲಿ ನುಗ್ಗೆಕಾಯಿ ಕರಿನೂ ಕೂಡ ಅವ್ರನ್ನೂ ಕೂಡ ಮಾತಾಡಿಸ್ತಾ ಇದ್ದೀನಿ. ಅಂದರೆ ಅವ್ರಿಗೂ ಕೂಡ ಅಂದರೆ ತಿರುಗಿಸ್ಕೋಬೇಕಲ್ಲ, ಇಲ್ಲಾಂದರೆ ಕೆಳಗಡೆ ಅಂಡು ಹಿಡ್ಕೊಂಬಿಡುತ್ತೆ ಅಂತ ಹೇಳಿಬಿಟ್ಟು ಸೀದೋಗಿ ಗೀದೋಗ್ಬಿಟ್ಟದು ಅಂತ ಹೇಳಿಬಿಟ್ಟು ಅದನ್ನು ಕೂಡ ಒಂದು ಮಿಕ್ಸ್ ಕೊಟ್ಕೊಂಡೆ. ಅದು ಕೂಡ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬೆಂದಿತ್ತು. ಜಾಸ್ತಿ ನುಗ್ಗೆಕಾಯಿ ಬೇಯಿಸ್ಬಿಟ್ರೆ ಎಲ್ಲ ಒಡೆದೋಗ್ಬಿಡುತ್ತೆ, ಅಷ್ಟು ಇದು ಮಾಡೋಕ್ಕೆ ಹೋಗ್ಬೇಡಿ, ಅದೇನು ಅವೆಲೆ ಬೆಂದ್ಕೊಬಿಡುತ್ತೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೆ. ಉಪ್ಪನ್ನ ಮೊದಲೇ ಹಾಕೋಕ್ಕೆ ಹೋಗಬೇಡಿ, ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಒಂದು 10 ನಿಮಿಷ ಇದ್ದಂಗೆ ಹಾಕ್ಕೊಳ್ಳಿ. ಇನ್ನು ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಕೊಡಲಿಲ್ಲ ಅಂದರೆ ಅಡುಗೆನೇ ಕಂಪ್ಲೀಟ್ ಆಗಲ್ಲ ಅಲ್ವಾ. ಸೊ ಈ ಥರ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟೆ. ಅದು ಫುಲ್ ಉಪ್ಪು ಖಾರ ಎಲ್ಲ ಅದು ಹಿಡಿದ್ಬೇಕಲ್ಲ, ಉಪ್ಪೇರೆ ಹಾಕ್ಕೊಂಡಿದ್ನಲ್ಲ, ಕಲ್ಲುಪ್ಪೇ ಬಳಸೋದು ಜಾಸ್ತಿ ನಾನು, ಹಾಗಾಗಿ ಕಡಿಮೆ ಉರಿ ಕೊಟ್ಕೊಂಡು ಅದನ್ನು ಕೂಡ ಮುಚ್ಚಿಟ್ಟೆ. ಇಲ್ಲಿ ಮಸಾಲೆ ಇತ್ತಲ್ಲ, ಪಾಯಸದ್ದು ಮಸಾಲೆ ಇತ್ತಲ್ಲ, ಸಿಂಪಲ್ಲಾಗಿ ಅಷ್ಟೇ ಕ್ವಿಕ್ಕಾಗಿ ಅಡುಗೆ ಮಾಡ್ತಾ ಮಾಡ್ತಾನೆ ಮಾಡ್ಕೋಬೋದು ಸೈಡಲ್ಲಿ. ಈ ಥರ ರುಬ್ಕೊಂಡು ಸಣ್ಣದಾಗೆ, ಎಷ್ಟು ಸಣ್ಣದಾಗಾಗುತ್ತೋ ಅಷ್ಟು ಸಣ್ಣದಾಗಿ ರುಬ್ಕೊಳ್ಳಿ, ಆವಾಗ ಟೇಸ್ಟು ಎಲ್ಲದಕ್ಕೂ ಚೆನ್ನಾಗಿ ಹಿಡಿಯುತ್ತೆ ಅದು. ಇನ್ನು ಈ ಥರ ಮಿಕ್ಸ್ ಕೊಟ್ಕೊಂಡೆ. ಅದೇನು ಇದ್ಕಿನ ಬೇಳೆ ಅಲ್ವಾ, ಬೇಗ ಬೆಂದ್ಕೊಬಿಡುತ್ತೆ. ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡಿದ್ವಲ್ಲ, ಬೇಗ ಬೆಂದ್ಕೊಂಬಿಡುತ್ತೆ. ಇನ್ನು ಏಲಕ್ಕಿ ಪುಡಿ ಹಾಕ್ಕೊಂಡೆ, ಅಲ್ಲೂ ಕೂಡ ಏಲಕ್ಕಿ ಹಾಕ್ಕೊಂಡಿದ್ದೆ. ಇನ್ನು ನಾನಿದು ಸಪ್ರೇಟಾಗೆ ಏಲಕ್ಕಿ ಪೌಡರ್ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಟೀಗೆ ಮತ್ತು ಜ್ಯೂಸ್ಗೆ ಏನಾದರೂ ಬೇಕಾಗುತ್ತಲ್ಲ ಇಮ್ಮಿಡಿಯೇಟಾಗಿ, ಅವಾಗ ಕುಟ್ಟಕ್ಕೆ ಎಲ್ಲ ಆಗಲ್ಲ ಅಂತ ಹೇಳಿಬಿಟ್ಟು ಗ್ರೈಂಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಅದನ್ನು ಕೂಡ ಹಾಕ್ಕೊಂಡೆ ನಾನು. ಈ ಥರ ನಿಮ್ಗೆ ಟೈಮ್ ಇದ್ದಾಗ ಈ ಥರ ಒಂದೊಂದು ಕೆಲಸ ಮಾಡಿ ಇಟ್ಕೊಂಡ್ಬಿಟ್ರೆ ಕ್ವಿಕ್ಕಾಗಿ ಮಾಡ್ಕೋಬೋದು ಅಲ್ವಾ. ಇನ್ನು ನೋಡಿ ಈ ಥರ ಒಂದು ಮಿಕ್ಸ್ ಕೊಟ್ಕೊಂಡೆ. ಎಷ್ಟು ಗಟ್ಟಿಯಾಗಿ ಬೇಕೋ ಅಷ್ಟು ಗಟ್ಟಿಯಾಗೆ ಮಾಡ್ಕೊಳ್ಳಿ, ಇದ್ಕಿನ ಬೇಳೆದಲ್ವ, ಅದೆಲ್ಲ ಒನ್ ಟೈಮ್ ತಿಂದ್ರೇ ಟೇಸ್ಟಾಗಿರುತ್ತೆ. ಇನ್ನು ಈ ಥರ ಕುಕ್ ಆಗಿತ್ತು ನುಗ್ಗೆಕಾಯಿ ಕರಿನೂ ಕೂಡ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿತ್ತು. ಇಲ್ಲಿ ನೋಡಿ ಎಲ್ಲ ಚೆನ್ನಾಗಿ ಬೆಂದಿದೆ, ಇದು ಇದ್ಕಿನ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ.
ಹಾಗೆ ಕುದಿಯೋಕ್ಕೆ ಬಿಟ್ಟೆ ನಾನು ಇನ್ನೂ ಅದೆಲ್ಲ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳಿಬಿಟ್ಟು ಕುದಿಲಿಕ್ಕೆ ಈ ಥರ ಬಿಟ್ಟೆ. ಫೈನಲಾಗೆ ಚೆನ್ನಾಗೆಲ್ಲ ಬೆಂದು ಮನೆಯೆಲ್ಲ ಗಮ್ ಅಂತ ಇತ್ತು. <laughs> ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಇಲ್ಲಿ ನೋಡಿ, ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಬಟ್ ನಾನಂತೂ <laughs> ಎಲ್ಲರಿಗೂ 4 ಜನ ಇದ್ದೀವಿ, 4 ಜನಕ್ಕೂ ಒಂದೊಂದು ಕಪ್ ಆಯಿತು ಅಷ್ಟೇ. ಇನ್ಯಾರು ಗೆಸ್ಟೇನು ಯಾರೂ ಬಂದಿರಲಿಲ್ಲ. ಸೊ ನಮಗೋಸ್ಕರನೇ ನಾವು ಮಾಡ್ಕೊಂಡಿದ್ದು. ಇಲ್ಲಿ ನೋಡಿ ಚೆನ್ನಾಗಿ ಬೆಂದ್ಕೊಂಡಿದೆ. ಇನ್ನು ಇದಕ್ಕೆ ಫೈನಲ್ ಟಚ್ ಈ ಥರ ಎಲ್ಲ ಮಿಕ್ಸ್ ಕೊಟ್ಕೊಂಡೆ. ಮಿಕ್ಸ್ ಕೊಟ್ಕೊಂಡಾದಮೇಲೆ ನಾನು ಇತಿಕ್ಸಿ ಇತಿಕ್ಸಿ ನೋಡ್ತಾ ಇದ್ದೀನಿ, ಏಕೆಂದರೆ ಮಕ್ಕಳು ತಿಂತಾರಲ್ವ, ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿರಬೇಕಲ್ವ ಅಂತ ಹೇಳಿಬಿಟ್ಟು. ಇಲ್ಲ ನಿಮಗೆ ಟೈಮ್ ಇಲ್ಲ ಅಂತ ಅಂದರೆ ಕುಕ್ಕರ್ಗೆ ಹಾಕೊಂಬಿಡಿ. ಒಂದು ಸ್ಪೂನ್ ಎಣ್ಣೆ ಹಾಕೊಂಬಿಟ್ಟು ಚೆನ್ನಾಗಿ ಸ್ವಲ್ಪ ಹುರ್ಕೊಂಬಿಟ್ಟು ಒಂದು ಅರ್ಧ ಗ್ಲಾಸ್ ನೀರು ಹಾಕೊಂಬಿಟ್ಟು ಕುಕ್ಕರ್ಗೆ ಹಾಕೊಂಬಿಡಿ. ಕುಕ್ಕರ್ಗೆ ಹಾಕೊಂಡಾದ್ಮೇಲೆ ಆಮೇಲೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಆಗುತ್ತೆ, ಓಕೆನಾ. ಇನ್ನು ಇದಕ್ಕೆ ಫೈನಲ್ ಟಚ್ ಕೊಡಲೇಬೇಕಲ್ಲ. ಒಂದು ಚಿಕ್ಕದು ಬಾಣಲಿ ಇಟ್ಕೊಂಡಿದ್ದೀನಿ, ಅಂದರೆ ಒಗ್ಗರಣೆ ಕೊಡೋ ಬಾಣಲಿನೇ ಇದೆ, ಅದನ್ನು ಇಟ್ಕೊಂಡಿದ್ದೀನಿ. ನಂದಿನಿ ತುಪ್ಪ ನಾನು ಮನೇಲಿ ಬಳಸೋದು ಯಾವಾಗ್ಲೂ ಕೂಡ. ಇನ್ನು ಅದಕ್ಕೆ ಬಾದಾಮಿ ಹಾಕ್ಕೊಂಡೆ, ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋವರೆಗೂ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಾಗೂ ಇರುತ್ತಲ್ವ ಚೆನ್ನಾಗೆ ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಮಿಕ್ಸ್ ಕೊಟ್ಕೊಂಡೆ. ಮಿಕ್ಸ್ ಕೊಟ್ಕೊಂಡಾದಮೇಲೆ ಅದು ಚೆನ್ನಾಗೆಲ್ಲ ಕೆಂಪಗಾಗ್ತಾ ಇದೆ ನೋಡಿ ಅಲ್ವಾ. ಇನ್ನು ದ್ರಾಕ್ಷಿ ಹಾಕ್ಕೊಂಡೆ. ದ್ರಾಕ್ಷಿ ಹಾಕಿದ್ಮೇಲೆ ಅದ್ರ ಇದೇ ಸಾಕು, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ. ಈ ಥರ ಅದೇ ಉಬ್ಬಿ ಬರುತ್ತೆ ಇಲ್ಲಿ ನೋಡಿ ಆಲ್ಮೋಸ್ಟ್. ಇನ್ನು ಅದನ್ನು ಸೈಡಲ್ಲಿ ಇಟ್ಟಿದ್ನಲ್ಲ ಪಾಯಸನ, ಅದಕ್ಕೆ ಈ ಥರ ಹಾಕ್ಕೊಂಡ್ಬಿಟ್ರೆ ಇದ್ಕಿನ ಬೇಳೆ ಪಾಯಸ ರೆಡಿ ಆಯಿತು. <laughs> ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟಾಗಿತ್ತು. ಸೊ ನಮ್ಮನೆಯವರು ಕೂಡ ಅದೇ ಟೈಮ್ಗೆ ಬಂದರು, ಅವರು ಕೂಡ ಬಿಸಿದು ತಿಂದರು, ಅವರು ಕೂಡ ತುಂಬ ಇಷ್ಟಪಟ್ಕೊಂಡು ತಿಂದರು, ಮಕ್ಕಳು ಅಷ್ಟೇ. ನಾವು ರೆಸ್ಟೋರೆಂಟ್ಗಾಗಲಿ ಹೋಟೆಲ್ಗಾಗಲಿ ಹೋಗಿ ತಿನ್ನೋದಕ್ಕಿಂತ ಈ ಥರ ಮನೇಲಿ ಒಂದು 5 ನಿಮಿಷನೂ ಹಿಡೀಲಿಲ್ಲ, ಒಂದು 10 ನಿಮಿಷದ ಒಳಗಡೆನೆ ಅಂದ್ಕೊಳ್ಳಿ, ಕ್ವಿಕ್ಕಾಗಿ ಆಗುತ್ತೆ. ನಾವು ಸಿಂಪಲಾಗಿ ಮಾಡೋ ಅಡುಗೆನೇ ಗ್ರ್ಯಾಂಡಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಸೊ ಈ ಥರ ಇವತ್ತಿನ ದಿನ ಹೋಯಿತು. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಓಕೆನಾ ಫ್ರೆಂಡ್ಸ್. ಈ ಥರ ಮಧ್ಯಾಹ್ನದ ಊಟ ಈ ಥರ ಆಯಿತು. ಇನ್ನು ನನ್ನ ಮಗನಿಗೆ ಹೇಳಿದ್ನಲ್ಲ ಮನೆಯವ್ರಿಗೆಲ್ಲರಿಗೂ ಕೋಲ್ಡ್ ಅಂತ, ಇವ್ನು ನೀನು ಚಿಕ್ಕವನಂತೂ ಈ ಟೈಲ್ಸ್ನೆಲ್ಲ ನಮ್ಮನೇಲಿರೋ ಟೈಲ್ಸ್ನೆಲ್ಲ ಅಂತೂ ಸಿಕ್ಕಾಪಟ್ಟೆ ಕೋಲ್ಡಾಗಿರುತ್ತೆ. ಅವ್ರಿಗೂ ಕೂಡ ಬಿಸಿನೀರು ಕಾಯಿಸ್ಬಿಟ್ಟು ಈ ಥರ ವಿಕ್ಸ್ ಇದೆ, ವಿಕ್ಸಲ್ಲಿ ಸ್ಟೀಮ್ ಕೊಡೋಣ ಅಂತ ಹೇಳಿಬಿಟ್ಟು ಅವನ್ನ ಕುಣಿಸಿದ್ದೀನಿ. ಕುತ್ಕೊಳ್ಳೋದೇ ಇಲ್ಲ, 100 ಪ್ರಶ್ನೆ ಕೇಳ್ತಾನೆ ಅವನು. ಎಷ್ಟು ಮಾತಾಡ್ತಾನೆ ಎಷ್ಟು ಮಾತಾಡ್ತಾನೆ ಅಂದರೆ ಆ ಬೆಡ್ಶೀಟ್ ಒಳಗಡೆ ಹೋದ್ರೂ ಕೂಡ ಮಾತಾಡ್ತಾನೇ ಇದ್ದ. ಅಯ್ಯೋ ಸುಮ್ಮನೆ ಇರೋ ಒಂದೆರಡು ನಿಮಿಷ ಅಂತ ಹೇಳಿಬಿಟ್ಟು ಈ ಥರ ಸ್ಟೀಮರ್ ಏನೂ ಇಲ್ಲ, ನಾನೇನು ತೊಗೊಂಡಿಲ್ಲ.
ಈ ಥರ ಪಾತ್ರೆಯಲ್ಲೇ ಸ್ಟೀಮ್ ಕೊಟ್ಕೋತೀವಿ. ಎಷ್ಟು ಅಲ್ಲೇ ಒಳಗಡೆನೆ ಹಂಗೆ ಗುಸುಗುಸು ಅಂತ ಮಾತಾಡ್ತಾನೆ ಇದ್ದ. ಇನ್ನು ಫೈನಲಾಗೆ ಒಂದು 10 ನಿಮಿಷನೂ ಇರಲಿಲ್ಲ ಅನಿಸುತ್ತೆ. ನಾನು ಇರೋ ಇರೋ ಅಂತ ಹೇಳಿದ್ರು ಅವನು ಇರಲಿಲ್ಲ. ಈ ಥರ ನೋಡಿ ಎಲ್ಲ ಬೇವ್ತು ಹಣ್ಣಾಗಿ ಹೋಗ್ಬಿಟ್ಟಿದ್ದಾನೆ. ಅದರಲ್ಲಿ ಬೇರೆ ಚಮಕ್ ಬೇರೆ, ಅಮ್ಮ ನೋಡು ಇಲ್ಲಿ ಬರ್ತಾ ಇದೆ ನೀರು ಅಂತ. ಅದರಲ್ಲಿ ಹಾರ್ಟ್ ಸಿಂಬಲ್ ಬೇರೆ ಕೊಡ್ತಾ ಇದ್ದಾನೆ. ಒಟ್ಟು ತರಲೆ ಅಂದರೆ ತರಲೆ ಫ್ರೆಂಡ್ಸ್ ಇವನು. ನೋಡಿ ನೋಡಿ ನೋಡಿ, ಬಾಯೇ ಸುಮ್ಮನೆ ಇರಲ್ಲ, ವಟ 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 ಅಂತ ಇರ್ತಾನೆ. ಈ ಥರ ಇವತ್ತಿನ ವ್ಲಾಗ್ ಹೋಯಿತು ಫ್ರೆಂಡ್ಸ್. ಸಿಂಪಲ್ಲಾಗೇ ಮಾಡಿದೆ ವಿಡಿಯೋನ. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಓಕೆನಾ friends? Thank you for watching friends.